ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ತಡೆಗಟ್ಟಲು ಹಾಗೂ ಗುಣಮುಖರಾಗಲು ಅನುಸರಿಸಬೇಕಾದ ಆಹಾರ ಪದ್ಧತಿ ಈ ಕುರಿತು Kalaburagi ಯ HCG ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿರುವ ಸುಮನ್ ಬಮ್ಮಣ್ಣಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ ಹಾಗೂ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ನಾವು ಹೆಣ್ಮಕ್ಳಲ್ಲಿ ಅನೇಕ ರೀತಿಯ ಕ್ಯಾನ್ಸರ್ ಅನ್ನ ನೋಡ್ತಾ ಬಂದಿದ್ದೀವಿ. ಗರ್ಭಕಂಠ ಕ್ಯಾನ್ಸರು, ಸ್ತನ ಕ್ಯಾನ್ಸರು, ಹೀಗೆ ಹಲವಾರು ಕ್ಯಾನ್ಸರ್ ರೋಗಗಳು ಬರಬಹುದು. ಆದರೆ ಈ ಕ್ಯಾನ್ಸರ್ ರೋಗವನ್ನ ತಡೆಗಟ್ಟಬೇಕು ಅಥವಾ ಕ್ಯಾನ್ಸರ್ ರೋಗ ಬಂದ ನಂತರ ನಾವು ಏನೆಲ್ಲ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕು ಅನ್ನೋ ವಿಷಯದ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ Kalaburagi ಯ HCG ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿರುವಂಥ ಸುಮನ್ ಚಂದ್ರಶೇಖರ್ ಬೊಮ್ಮಣ್ಣಿ ಅವರಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ ಮೇಡಮ್.
ಮೇಡಮ್, ಈಗ ಹೇಳಿ, ನೀವು ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಡೈಟಿಷಿಯನ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಹೆಣ್ಣು ಮಕ್ಕಳಿಗೆ ಅನೇಕ ತರದ ಕ್ಯಾನ್ಸರ್ಗಳು ಬರ್ತಾ ಇದೆ. ಹಾಗಾದ್ರೆ ಈ ಒಂದು ಆಹಾರದಲ್ಲಿ ಹೆಣ್ಣುಮಕ್ಕಳು ಚಿಕ್ಕವರಿದ್ದಾಗಲೇ ತಮ್ಮ ಆಹಾರ ಪದ್ಧತಿಯನ್ನ ಸರಿಯಾಗಿಟ್ಕೊಂಡ್ರೆ ಈ ಮುಂಬರುವಂತಹ ಕ್ಯಾನ್ಸರ್ ಅನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆನಾ?
ಸಾಧ್ಯ ಇದೆ. ಮುಂಜಾಗ್ರತೆ ಕ್ರಮಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೇನ್ಲಿ ಅಂತಂದ್ರೆ ಚಿಕ್ಕವರದಿಂದಾಗಲೇ ನಾವು ಆಹಾರ ಪದ್ಧತಿಯನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಸೊ ಬೇಸಿಕಲಿ ಇವಾಗ ನವೇಡೇಸ್ ಏನಾಗ್ತಾ ಇದೆ ಅಂತಂದ್ರೆ ಚಿಕ್ಕ ಮಕ್ಕಳು ಹೊರಗಡೆದು ತುಂಬಾ ಆಸಕ್ತಿಯಿಂದ ಜಂಕ್ ಫುಡ್ಸ್, ಫ್ರೈಡ್ ಐಟಮ್ಸ್ ಎಲ್ಲ ತಿಂತಾ ಇದ್ದಾರೆ. ಸೊ ಅದನ್ನ ಎಜುಕೇಟ್ ಮಾಡ್ಬೇಕು ನಾವು. ಊಟ ಅಂತಂದ್ರೆ ಸೊ ಸಮತೋಲನ ಆಹಾರ ಊಟ ಬಾಕ್ಸ್ ಅಲ್ಲಿ ತಗೋಬೇಕಾದ್ರೆ ಚಪಾತಿ, ಹಸಿರು ಕಾಯಿಪಲ್ಯ ಚೆನ್ನಾಗಿ ತಿನ್ಬೇಕು. ಅದ್ರ ಜೊತೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ನೋಡಿದಾಗ ಸೊ ಆದಷ್ಟು ಜನ ಏನ್ ಮಾಡ್ತಾರೆ, ಲೈಕ್ ಜಂಕ್ ಫುಡ್ಸ್ ಎಲ್ಲ ತಿಂತಾ ಇದ್ದಾರೆ ಇವಾಗ. ಸೊ ಅದನ್ನು ಬಿಟ್ಟು ಅವೇರ್ನೆಸ್ ಮೂಡಿಸ್ಬೇಕು ಮಕ್ಕಳಲ್ಲಿ. ಸಮತೋಲನ ಆಹಾರದಲ್ಲೇ ನೀವು ವೆರೈಟಿಯನ್ನು ನೋಡ್ಬೋದು. ಸೊ ಮೇನ್ ಆಗಿ ಪ್ರೋಟೀನ್ ಅಂತ ಸ್ಪ್ರೌಟ್ಸ್, ಸಲಾಡ್ಸ್ ಮಾಡ್ಕೊಡ್ಬೋದು, ಇಲ್ಲ ಅಂದ್ರೆ ಫ್ರೂಟ್ ಜ್ಯೂಸಸ್ ಕೊಡ್ಬೋದು, ಇಲ್ಲ ಅಂದ್ರೆ ಫ್ರೂಟ್ಸ್ ಕೊಡ್ಬೋದು. ಸೊ ಈ ತರ ಎಲ್ಲ ಚಿಕ್ಕ ಮಕ್ಕಳಿಗೆ ಸೊ ಇವಾಗಿಂದನೇ ಹೇಳ್ಬೇಕಾಗುತ್ತೆ.
ಶುದ್ಧವಾದ ಆಹಾರ ನಮಗೆ ಸಿಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಷ್ಟೋ ಒಂದು ಕಾಳಜಿ ತಗೊಂಡ್ರು ಮುಂದೆ ಅವರಿಗೆ ಕೆಲವೊಂದು ಕಾಯಿಲೆಗಳು ಬರಬಹುದು. ಆದರೆ ಕಾಯಿಲೆಗಳು ಬಂದ್ಮೇಲೆ ಅವ್ರು ಯಾವ ರೀತಿ ಒಂದು ಆಹಾರ ಪದ್ಧತಿಯನ್ನ ರೂಢಿಸ್ಕೋಬೇಕು?
ಯಾವ ತರ ಕಾಯಿಲೆ ಇದೆ ಅಂತ ಫಸ್ಟ್ ಆಫ್ ಆಲ್ ತಿಳ್ಕೋಬೇಕು. ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ತರ ಇದೆ ಅಂತ. ಸೊ ಫಾರ್ ಎಕ್ಸಾಂಪಲ್ ಮಹಿಳೆಯರಿಗೆ ಅಂತಾನೆ ನೋಡಿದಾಗ ನೀವು ಸೊ ಮೆನೋಪಾಸ್ಗಿಂತ ಮುಂಚೆನೆ, ಅಂದ್ರೆ ಋತುಸ್ರಾವ ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ ಅಲ್ವಾ, ಅದಕ್ಕಿಂತ ಮುಂಚೆನೆ ಏನಾಗುತ್ತೆ, ಆಸ್ಟಿಯೋಪೊರೋಸಿಸ್ ಅಂತ ಸೊ ಮಹಿಳೆಯರಲ್ಲಿ ತುಂಬಾ ನೋಡ್ತೀವಿ ನಾವು. ಆಸ್ಟಿಯೋಪೊರೋಸಿಸ್ ಅಂತಂದ್ರೆ ಸೊ ಮೂಳೆದು ಡಿಸೀಸ್ ತರಾನು ಹೇಳ್ಬೋದು, ಕೈ ಕಾಲ್ ನೋವು, ಮೂಳೆ ನೋವು ಅಂತಾನು ಹೇಳ್ಬೋದು. ಯಾಕಾಗತ್ತೆ ಅಂತಂದ್ರೆ ಮೇನ್ ಆಗಿ ಎಸ್ಟ್ರೋಜನ್ ಅಂತ ಒಂದು ಹಾರ್ಮೋನ್ ಇದೆ ಮೇನ್ ಆಗಿ. ಸೊ ಅದು ಮಹಿಳೆಯರಲ್ಲಿ ಮೆನೋಪಾಸ್ ವರೆಗೂನು ಅದು ಸಿಕ್ರೇಟ್ ಆಗುತ್ತೆ. ಸೊ ಮೆನೋಪಾಸ್ ಆದ್ಮೇಲೆ ಏನಾಗುತ್ತೆ ಅಂತಂದ್ರೆ ಈಸ್ಟ್ರೋಜನ್ ಅಂತ ಹಾರ್ಮೋನು ಪ್ರೊಡ್ಯೂಸ್ ಆಗೋದಿಲ್ಲ. ಈಸ್ಟ್ರೋಜನ್ ಹಾರ್ಮೋನ್ ಕೆಲಸ ಏನಂತಂದ್ರೆ, ಸೊ ನಮ್ಮ ಬಾಡಿಯಲ್ಲಿ ಎಲ್ಲಾ ಹಾರ್ಮೋನ್ಸ್ ಕ್ರಿಯಾ ಸಿಂಥೆಸಿಸ್ ಆಗ್ತಾ ಇರುತ್ತೆ ಅಲ್ವಾ, ಸೊ ಅದು ನಮ್ಗೆ ರೆಗ್ಯುಲೇಟ್ ಮಾಡುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಡಿಸೀಸ್ ಆಗಿರ್ಬೋದು, ಯಾವುದೇ ತರ ಮಧುಮೇಹ ಆಗಿರ್ಬೋದು, ಸೊ ಅದನ್ನೆಲ್ಲ ಬರ್ದೇ ಇರದಂತೆ ನೋಡ್ಕೊಳ್ಳೋದ್ ಕೆಲಸನೇ ಈಸ್ಟ್ರೋಜನ್ ಕೆಲಸ. ಸೊ ಅದು ಸ್ಟಾಪ್ ಆದ್ಮೇಲೆ ಸೊ ಈ ತರ ಎಲ್ಲ ಬರೋಗುತ್ತೋ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಸೊ ಆಸ್ಟಿಯೋಪೊರೋಸಿಸ್ ಬರ್ದೇ ಹಾಗೆ ನೋಡ್ಕೊಳ್ಬೇಕಂತಂದ್ರೆ ಗುಣಮಟ್ಟದ ಆಹಾರ, ಪೌಷ್ಟಿಕ ಆಹಾರ ಸೇವನೆ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಸ್ಪೆಷಲಿ ಮಹಿಳೆಯರಿಗಂತ ನೋಡಿದಾಗ ಮೂಳೆ ಕಾಯಿಲೆಗಳೆಲ್ಲ ನೋಡ್ತೀವಿ ನಾವು. ಸೊ ಅದು ಮೇನ್ ಆಗಿ ಕ್ಯಾಲ್ಸಿಯಂ ಮತ್ತೆ ವೈಟಮಿನ್ ಡಿ ಮೇನ್ ರೋಲ್ ವಹಿಸುತ್ತೆ ಇಲ್ಲಿ.
ಕೆಲವೊಂದು ಮೆನೋಪಾಸ್ ಆದಂತ ಮಹಿಳೆಯರು ಇರ್ಬೋದು, ಅವರು ಕೆಲವೊಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಬಹುಶಃ ಅವರು ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಯಾಕಂದ್ರೆ ಏಜ್ ಆಗ್ತಾ ಆಗ್ತಾ ಅದು ಗೊತ್ತಾಗುತ್ತೆ. ಅಂತ ಒಂದು ಸ್ತನ ಕ್ಯಾನ್ಸರ್ ಬಂದಂತ ರೋಗಿ ಫಸ್ಟ್ ಸ್ಟೇಜ್ ಅಲ್ಲಿ ಇತ್ತು ಅಂತಂದ್ರೆ ಅದನ್ನು ಆಹಾರದಿಂದ ಅಥವಾ ಬೇರೆ ಎಲ್ಲ ಮೆಡಿಸಿನ್ ದಿಂದ ಕಡಿಮೆ ಮಾಡಬಹುದಾ ಅಂತೀರಾ?
ಹೌದು, 100% ಕ್ಯೂರ್ ಮಾಡ್ಬೋದು. ಮೊದಲೇ ಗೊತ್ತಾಗಿದ್ರೆ ನೀವು ಲೈಕ್ ಕೀಮೋಥೆರಪಿ ಅಥವಾ ರೇಡಿಯೇಷನ್ ಥೆರಪಿ ಇಲ್ಲ ಅಂದ್ರೆ ಸರ್ಜರಿ, ಮೂರ್ ಟೈಪ್ ಎಲ್ಲ ಬರುತ್ತೆ ಇಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ನೋಡಿದಾಗ. ಅದ್ರ ಜೊತೆಗೆ ಆಹಾರ ಪದ್ಧತಿಯಲ್ಲಿ ಪೌಷ್ಟಿಕಾಹಾರ ನೀವು ತಗೊಂಡ್ರೆ ಆಲ್ಮೋಸ್ಟ್ 92% ಅಂತೂ ಕಡಿಮೆನೆ ಆಗುತ್ತೆ ಆಲ್ಮೋಸ್ಟ್.
ಅಂದ್ರೆ ಅದು ಫಸ್ಟ್ ಸ್ಟೇಜ್ ಆದ್ರೂ ಸರ್ಜರಿ ಮಾಡ್ಬೇಕು?
ಹಾಗೇನಿಲ್ಲ, ಲೈಕ್ ಡಿಪೆಂಡ್ಸ್ ಆಗುತ್ತೆ. ಸೊ ಡಾಕ್ಟರ್ ಹೇಳ್ತಾರೆ ಕೀಮೋಥೆರಪಿಯಿಂದ ಕಡಿಮೆ ಆದ್ರೇನು ಪರವಾಗಿಲ್ಲ, ಇಲ್ಲ ಅಂದ್ರೆ ರೇಡಿಯೇಷನ್ ಇಂದ ಕಮ್ಮಿ ಆಗುತ್ತೆ, ಇಲ್ಲ ಅಂದ್ರೆ ಸರ್ಜರಿ ಮಾಡ್ಬಿಟ್ಟು ತೆಗೆಯೋಣ ಅಂತಂದ್ರೂ ಲೈಕ್ ಡಿಪೆಂಡ್ಸ್ ಡಾಕ್ಟರ್ ಕನ್ಸಲ್ಟೇಷನ್ ಮುಖಾಂತರ. ಮತ್ತೆ ನಾವು ಹೇಳಿದ್ದು ಊಟದ್ದು ಸಮತೋಲನ ಆಹಾರ, ಪೌಷ್ಟಿಕ ಆಹಾರ ವಿತ್ ಎಕ್ಸಸೈಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಮೇನ್ ಆಗಿ ಫಿಸಿಕಲ್ ಆಕ್ಟಿವಿಟಿ ಅಂತ ನೋಡಿದಾಗ ನಾವು ಅಟ್ಲೀಸ್ಟ್ 30 to 35 minutes ಆದ್ರೂ ಲೈಕ್ ಎಕ್ಸಸೈಸ್ ಇಲ್ಲ ಅಂದ್ರೆ ಬ್ರಿಸ್ಕ್ ವಾಕಿಂಗ್ ಕೂಡ ಅವಶ್ಯಕತೆ ಇದೆ. ಅದರಿಂದ ನಾವು ಕಡಿಮೆ ಮಾಡ್ಬೋದು.
ಈಗ ಕೆಮೊಥೆರಪಿ ಒಳಗಾದಂತ ಒಬ್ಬ ಮಹಿಳೆ ಯಾವ ರೀತಿ ಅವಳು ತನ್ನ ಆಹಾರವನ್ನ ಸೇವನೆ ಮಾಡಬೇಕು?
ಕೀಮೋಥೆರಪಿ ಅಂತ ನೋಡಿದಾಗ ಆಲ್ಮೋಸ್ಟ್ ಸ್ವಲ್ಪ ಸೈಡ್ ಎಫೆಕ್ಟ್ ಇರುತ್ತೆ. ಕೀಮೋಥೆರಪಿಯಿಂದ ಜಾಸ್ತಿ ಜನಕ್ಕೆ ಏನಾಗುತ್ತೆ, ಡಯರಿಯಾ ಅಂತ ಆಗುತ್ತೆ, ಲೈಕ್ ಕಾನ್ಸ್ಟಿಪೇಷನ್ ಅಂತ ಬರುತ್ತೆ, ಟೇಸ್ಟ್ ಎಲ್ಲ ಚೇಂಜ್ ಆಗುತ್ತೆ, ಸೊ ಅಪಿಟೈಟ್ ಎಲ್ಲ ಲೂಸ್ ಆಗುತ್ತೆ, ಅಂದ್ರೆ ಆಹಾರ ಸೇವನೆ ಮಾಡಬಾರ್ದು ಅಂತ ಎಲ್ಲ ಫೀಲಿಂಗ್ ಆಗುತ್ತೆ. ಸೊ ಆ ಸಮಯದಲ್ಲಿ ಸ್ವಲ್ಪ ಪ್ರೋತ್ಸಾಹ ನೀಡಬೇಕು ಅವ್ರಿಗೆ. ಸೊ ಟ್ರೀಟ್ಮೆಂಟ್ ಸಮಯದಲ್ಲಿ ಏನಾಗುತ್ತೆ, ಇಮ್ಯುನಿಟಿ ಕಮ್ಮಿ ಆಗುತ್ತೆ ಅವ್ರಿಗೆ. ಸೊ ಆಹಾರದಲ್ಲಿ ಆಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇರುವ ಆಹಾರಗಳು ಸೇವನೆ ಮಾಡಿದ್ರೆ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಮೇನ್ ಆಗಿ ಆಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇರುವ ಫುಡ್ಸ್ ಅಂತ ಇನ್ಕ್ಲೂಡ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಲೈಕ್ ಫ್ರೂಟ್ಸ್ ಅಂತ ನೋಡಿದಾಗ ಜಾಸ್ತಿ ಆಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಅದರಲ್ಲಿರುತ್ತೆ. ಮತ್ತೆ ಟರ್ಮರಿಕ್ ಹಳದಿ ಬಳಸ್ತೀರಾ, ಅದರಲ್ಲಿರುತ್ತೆ. ಆಮ್ಲ ಅಂತ ಸಿಗುತ್ತೆ ನೆಲ್ಲೆಕಾಯಿದಲ್ಲಿ, ಅದರಲ್ಲೂ ಕೂಡ ಇರುತ್ತೆ. ಸೊ ಆ ತರ ಫುಡ್ ಸೇವನೆ ಮಾಡಿದ್ರೆ ಸ್ವಲ್ಪ ನಿಮ್ಗೆ ಇಮ್ಯುನಿಟಿ ಬೂಸ್ಟ್ನು ಆಗುತ್ತೆ. ಕೀಮೋಥೆರಪಿ ಅಂತ ನೀವು ಟ್ರೀಟ್ಮೆಂಟ್ ನೋಡಿದಾಗ ಆ ಸಮಯದಲ್ಲಿ ಈ ತರ ಫುಡ್ಸ್ ಎಲ್ಲ ಕನ್ಸ್ಯೂಮ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಸೊ ಇಮ್ಯುನಿಟಿ ಸ್ಟ್ರಾಂಗ್ ಆಗಕ್ಕೇನೆ ಹೆಲ್ಪ್ ಮಾಡುತ್ತೆ.
ಫ್ರೂಟ್ಸ್ ಅಂದ್ರೆ ಎಲ್ಲಾ ಟೈಪ್ ಆಫ್ ಫ್ರೂಟ್ಸ್ ತಗೋಬಹುದು ಅಥವಾ ಯಾವ ತರದ ಫ್ರೂಟ್ಸ್?
ಸೊ ಮೇನ್ ಆಗಿ ಕೀಮೋಥೆರಪಿ ಅಂತ ನೋಡಿದಾಗ ಪೇಷಂಟ್ ಒಂದೇ ತರ ಇರಲ್ಲ. ಸೊ ಕೋಮಾರ್ಬಿಡಿಟಿನೂ ಕನ್ಸಿಡರ್ ಮಾಡಬೇಕಾಗುತ್ತೆ. ಡಯಾಬಿಟಿಕ್ ಅಂತ ಸಪ್ರೇಟ್ ಬಂದಾಗ ಅದು ನೋಡ್ಬೇಕಾಗತ್ತೆ. ಸೊ ಇನ್ ಜನರಲ್ ಆಗಿ ನಾವು ಯಾವುದೇ ತರ ಕ್ಯಾನ್ಸರ್ ಪೇಷಂಟ್ಗೆ ಹಸಿ ರಾ ಅಂತ ಹೇಳ್ತೀವಲ್ವಾ, ಅದು ತಗೋಬಾರ್ದು. ಸೊ ಹಸಿ ಪದಾರ್ಥ ಅಂದ್ರೆ ಲೈಕ್ ಫ್ರೂಟ್ಸ್ ಇರ್ಬೋದು, ನಿಮ್ದು ವೆಜಿಟೇಬಲ್ಸ್ ಇರ್ಬೋದು, ಯಾವುದೇ ತರ ಹಸಿ ಪದಾರ್ಥ ತಗೊಂಡ್ರೆ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಅವ್ರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಮೇಡಮ್. ಇವಾಗ ಏನಾಗ್ತಾ ಇದೆ, ಎಲ್ಲಾ ತರಕಾರಿಗಳಿಗೂ ಫ್ರೂಟ್ಸ್ಗಳಿಗೂ ಪ್ರಿಸರ್ವೇಟಿವ್ ಇಲ್ಲ ಅಂತಂದ್ರೆ ಕಲರಿಂಗ್ ಏಜೆಂಟ್ ಹಾಕ್ಬಿಟ್ಟು ಲೈಕ್ ಮಾರ್ಕೆಟಿಗೆ ಬರ್ತಾ ಇದೆ. ಸೊ ರಾ ಹಾಗೇನೆ ತಿಂದ್ರೆ ಕ್ರಿಮಿಕೀಟಗಳು, ಕೀಟನಾಶಕಗಳ ಔಷಧಿಗಳು ದೇಹದೊಳಗಡೆ ಹೋದ್ಮೇಲೆ ಆಲ್ರೆಡಿ ಇಮ್ಯುನಿಟಿ ಕಮ್ಮಿ ಇರುತ್ತೆ, ಒಳಗಡೆ ಏನ್ ಕ್ಯಾನ್ಸರ್ ಸೆಲ್ಸ್ಗಳು ಇರುತ್ತೆ ಅಲ್ವಾ, ಸೊ ಅದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಯಾವುದೇ ಫ್ರೂಟ್ಸ್ ಇರ್ಬೋದು ಅಥವಾ ತರಕಾರಿ ಇರ್ಬೋದು, ಅದನ್ನ ರಾ ಯಾವುದು ತಗೋಬಾರ್ದು, ಎಲ್ಲ ಬಾಯ್ಲ್ ಮಾಡೇ ತಗೋಬೇಕು ಅಂತ.
ಬೇಯಿಸಿದ ಆಹಾರನೇ ಸೇವನೆ
ಬೇಯಿಸಿದ ಆಹಾರ ಒಳ್ಳೇದು. ಯಾವುದೇ ಸಲಾಡ್ ತಗೊಂಡ್ರು ಕೂಡ ನೀವು ಮೇಲ್ಗಡೆ ಸಪ್ಪೆ ತೆಗೆದ್ಬಿಟ್ಟು ಅದಾದ್ಮೇಲೆ ನೀವು ಕುದಿಸಿ ತಿನ್ನೋದು ಒಳ್ಳೇದು.
ಕೆಲವೊಂದು ಈಗ ಸಿಪ್ಪೆ ಸಮೇತ ತಿನ್ನುವಂತ ಆಹಾರಗಳು ಇರ್ತವೆ, ಅಂದ್ರೆ ಫ್ರೂಟ್ಸ್ ಇರ್ತವೆ, ಸೇಬು ಹಣ್ಣು ಸಿಪ್ಪೆ ಸಮೇತ ತಿಂತಾರೆ, ಆ ರೀತಿ ಮಾಡಬಾರ್ದು ಅಂತೀರಿ?
ಫ್ರೂಟ್ಸ್ ಇರುತ್ತೆ. ಇಲ್ಲ, ಆ ರೀತಿ ಮಾಡಬಾರ್ದು. ಯಾಕಂದ್ರೆ ಆಪಲ್ ಅಂತ ನೋಡಿದಾಗ ವ್ಯಾಕ್ಸಿ ಕೋಟಿಂಗ್ ಎಲ್ಲ ಮಾಡ್ತಾರೆ. ಸೊ ಅದನ್ನೆಲ್ಲ ಸೇವನೆ ಮಾಡಿದ್ರೆ ಮತ್ತೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಸಪ್ಪೆ ಸಿಗ್ಬಿಟ್ಟು ಸ್ವಲ್ಪ ಸ್ಟೀಮ್, 1-2-3 ಮಿನಿಟ್ಸ್ ಸ್ಟೀಮ್ ಮಾಡಿಬಿಟ್ಟು ಸೇವನೆ ಮಾಡ್ಬೋದು.
ಸರ್ಜರಿ ಆದ್ಮೇಲೆ ಸ್ತನ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಗರ್ಭಕಂಠ ಕ್ಯಾನ್ಸರ್, ಏನು ಸರ್ಜರಿ ಆಯ್ತು ಆದ್ಮೇಲೆ ಯಾವ ರೀತಿ ಒಂದು ಆಹಾರ ಪದ್ಧತಿ?
ಸೊ ಮೇನ್ ಆಗಿ ಸರ್ಜರಿ ಆದ್ಮೇಲೆ ಹೈ ಪ್ರೋಟೀನ್ ಅಂತ ಹೇಳ್ತೀವಿ ನಾವು. ಹೈ ಪ್ರೋಟೀನ್ ಆಹಾರ ಸೇವನೆ ಮಾಡಬೇಕು. ಮತ್ತೆ ಅವ್ರದ್ದು ಕಂಡೀಷನ್, ಪೇಷಂಟ್ಸ್ ಒಬ್ರೊಬ್ರು ಮಾಲ್ ನ್ಯೂಟ್ರಿಷನ್ ಇರ್ತಾರೆ, ಮಾಲ್ ನರಿಶ್ಡ್ ಇರ್ತಾರೆ, ಲೈಕ್ ಎಷ್ಟು ತೂಕ ಇರಬೇಕು ಅಷ್ಟು ತೂಕ ಇರೋದಿಲ್ಲ. ಸೊ ಅಂತ ಜನರಿಗೆ ಏನ್ ಮಾಡ್ಬೇಕಾಗತ್ತೆ, ಪೇಷಂಟ್ಸ್ಗೆ ಹೈ ಕ್ಯಾಲರೀಸ್ ಫುಡ್ಸ್ ಅಂತ ಇದೆ, ಅದನ್ನ ಕೊಡ್ಬೇಕಾಗತ್ತೆ. ಹೈ ಪ್ರೋಟೀನ್ ಮತ್ತೆ ಹೈ ಕ್ಯಾಲರಿ ಆಫ್ಟರ್ ಸರ್ಜರಿ ಅಂತ ನಾವು ರಿಕಮೆಂಡ್ ಮಾಡ್ತೇವೆ. ಹೈ ಪ್ರೋಟೀನ್ ಅಂತ ನೋಡಿದಾಗ ಸಾಮಾನ್ಯ ಜನರಿಗೆ ಸೊ ಪರ್ ಕೆಜಿ ಬಾಡಿ ವೇಟ್ಗೆ ನೋಡಿದಾಗ ನಿಮ್ ಬಾಡಿ ಎಷ್ಟು ವೇಟ್ ಇದೆ ಅಷ್ಟು ನೀವು ಪ್ರೋಟೀನ್ ಸೇವನೆ ಮಾಡಬೇಕು ದಿನಾಲು.
ಅಂದ್ರೆ ಈಗ 50 ಕೆಜಿ ಇದೆ ಅಂತಂದ್ರೆ ಪ್ರೋಟೀನ್ ಅವ್ರು ಎಷ್ಟು ಮಾಡ್ಬೇಕು?
50 ಗ್ರಾಮ್ಸ್ ಪ್ರೋಟೀನ್ ಯೂಸ್ ಮಾಡ್ಬೋದು.
50 grams.
ಸೊ ಇವಾಗ ಲೈಕ್ ರೀಸೆಂಟ್ ಆಗಿ ಗೈಡ್ಲೈನ್ಸ್ ಬಂದಿದೆ, 0.8 ಇಂಟು ನಿಮ್ದು ಕೆಜಿ ಬಾಡಿ ವೇಟ್ ಎಷ್ಟಿದೆ ಅಷ್ಟು ನೀವು ದಿನಾಲು ಸೇವನೆ ಮಾಡಬೇಕು. ಸೊ ಅದೇ ರೀತಿ ನೀವು ಕ್ಯಾನ್ಸರ್ ಪೇಷಂಟ್ ಅಂತ ನೋಡಿದಾಗ, ಪೋಸ್ಟ್ ಸರ್ಜರಿ ಅಂತ ನೋಡಿದಾಗ ಟಿಶ್ಯೂ ಎಲ್ಲ ಲೈಕ್ ಡ್ಯಾಮೇಜ್ ಆಗಿರುತ್ತೆ. ಸೊ ಟಿಶ್ಯೂ ಹೆಲ್ಪ್, ಲೈಕ್ ಏನ್ ಟಿಶ್ಯೂ ಇರುತ್ತೆ, ಸೆಲ್ಸ್ ಗ್ರೋತ್ಗೆನೆ ಪ್ರೋಟೀನ್ ಹೆಲ್ಪ್ ಮಾಡುತ್ತೆ. ಸೊ ಅವಾಗ ಅವ್ರಿಗೆ ಜಾಸ್ತಿ ತಗೋಬೇಕಾಗತ್ತೆ. So 1.2 into your body weight, ಅವ್ರದ್ದು ಎಷ್ಟು ಬಾಡಿ ವೇಟ್ ಇದೆ ಅದ್ರ ಇಂಟು ಲೈಕ್ 1.2 ಮಾಡಿದ್ರೆ around like 60 to 70 grams of protein ನೀವು ದಿನಾಲು ಸೇವನೆ ಮಾಡಬೇಕಾಗತ್ತೆ. ಯಾರು ಪೋಸ್ಟ್ ಸರ್ಜರಿ ಕ್ಯಾನ್ಸರ್ ಪೇಷಂಟ್ಸ್ ಮಾಡಬೇಕಾಗತ್ತೆ. ಪ್ರೋಟೀನ್ ಅಂಶ ಇರುವ ಫುಡ್ಸ್ ಅಂತ ನೋಡಿದಾಗ ನಾನ್ ವೆಜ್ ಮತ್ತೆ ವೆಜಿಟೇರಿಯನ್ ಅಂತ ಬರುತ್ತೆ. ಆಲ್ಮೋಸ್ಟ್ ನಾವು ಏನ್ ಹೇಳ್ತೀವಿ, ವೆಜಿಟೇರಿಯನ್ ಪ್ಲಾಂಟ್ ಬೇಸ್ಡ್ ಫುಡ್ಸ್ ಸೇವನೆ ಮಾಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಮೇನ್ ಆಗಿ ಸೊ ನಾನ್ ವೆಜಿಟೇರಿಯನ್ ಫುಡ್ಸ್ ಅಲ್ಲಿ ಕ್ರಿಮಿ ಕೀಟಗಳು, ಕಟಿಂಗು, ಅವ್ರದ್ದು ಶೆಲ್ಫ್ ಲೈಫ್ ಅಂತ ಇರುತ್ತೆ. ಸೊ ಅದೆಲ್ಲ ಲೈಕ್ ಜಾಸ್ತಿ ಏನಾಗುತ್ತೆ, ಅವು ಕ್ಯಾನ್ಸರ್ ಸೆಲ್ಸ್ ಹೆಚ್ಚಾಗೋಕ್ಕೇ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನ್ ವೆಜ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಿ ಪ್ಲಾಂಟ್ ಬೇಸ್ಡ್ ಫುಡ್ಸ್ ತಗೊಳ್ಬೇಕು ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಪ್ಲಾಂಟ್ ಬೇಸ್ಡ್ ಫುಡ್ಸ್ ಅಂತ ನೋಡಿದಾಗ ಹೈ ಪ್ರೋಟೀನ್ ಎದ್ರಲ್ಲಿ ಸಿಗುತ್ತೆ ಅಂತಂದ್ರೆ ನಿಮ್ಗೆ ಸೋಯಾಬೀನ್ ಕಾಳು ಇರುತ್ತೆ ಅಲ್ವಾ, ಸೋಯಾಬೀನಲ್ಲಿ ಜಾಸ್ತಿ ಸಿಗುತ್ತೆ. ಮೊಳಕೆ ಕಟ್ಟಿದ ಕಾಳು ಇರುತ್ತೆ, ಕಾಳುಗಳದೆಲ್ಲ ಜಾಸ್ತಿ ಸಿಗುತ್ತೆ. ಸಿರಿಧಾನ್ಯಗಳು ಅಂತ ನೋಡ್ತೀವಿ, ನವಣಿ, ಬಗರ್, ಅರ್ಕ, ಸಾಮೆ, ಇದರಲ್ಲೆಲ್ಲ ಹೈ ಪ್ರೋಟೀನ್ ಎಲ್ಲ ಸಿಗುತ್ತೆ. ಸೊ ರಾಗಿ ಕೂಡ ಆಗಿರ್ಬೋದು, ಅದರೆಲ್ಲ ಜಾಸ್ತಿ ಸಿಗುತ್ತೆ.
ಈಗ ಸಿರಿಧಾನ್ಯಗಳು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ರೆ ಅದು ಒಳ್ಳೇದಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಅಂತದ್ದು ಮತ್ತೆ ಕ್ಯಾನ್ಸರ್ ಪೇಷಂಟ್ಸ್ ಸೇವನೆ ಮಾಡಿದ್ರೆ ಒಳ್ಳೇದಾ ಮೇಡಮ್?
ಕ್ಯಾನ್ಸರ್ ಪೇಷಂಟ್ ಸಿರಿಧಾನ್ಯಗಳು ಮಾಡಬೇಕು. ಯಾಕಂದ್ರೆ ಸಿರಿಧಾನ್ಯಗಳಲ್ಲಿ ಪ್ರೋಟೀನ್ ಅಂತ ಇವಾಗ ತಾನೇ ಹೇಳ್ದನಲ್ಲ, ಸೊ ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಯಾವ ತರ ಮಾಡ್ತೀರಾ ಅದು ಡಿಪೆಂಡ್ಸ್ ಆಗುತ್ತೆ ನೀವು. ಸೊ ಆಫ್ಟರ್ ಸರ್ಜರಿ ಅಂತ ನೋಡಿದಾಗ ನಾವು ಸಾಫ್ಟ್ ಫುಡ್ ಹೇಳ್ತೀವಿ. ಸೊ ಕಿಚಡಿ ತರ ಮಾಡ್ಕೊಡ್ಬೋದು ನೀವು. ಸೊ ದಾಲ್ಸ್ ಮಿಕ್ಸ್ ಸಿರಿಧಾನ್ಯ ಮಾಡ್ಕೊಟ್ಟಿದ್ರೆ ಹೈ ಕ್ಯಾಲರಿನೂ ಬರುತ್ತೆ, ಹೈ ಪ್ರೋಟೀನು ಬರುತ್ತೆ. ನಿಮ್ಗೆ ಲೈಕ್ ತೊಂದರೆ ಆಗುತ್ತೆ ಅಂತಾನೂ ಏನಿಲ್ಲ. ಯಾರಿಗೆ ಲೈಕ್ ಕೋಲಾನ್ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಸ್ಟಮಕ್ ಕ್ಯಾನ್ಸರ್ ಆಗಿರ್ಬೋದು, ಆ ತರ ಪೇಷಂಟ್ಸ್ಗೆನೆ ಸೊ ಲಿಮಿಟೆಡ್ ಅಂತ ಹೇಳ್ತೀವಿ ಅಷ್ಟೇ. ಜಾಸ್ತಿ ನಾರಿನ ಪದಾರ್ಥ ಅದರಲ್ಲೂ ಇರುತ್ತೆ, ಜಾಸ್ತಿ ಆಗ್ಬಾರ್ದು, ಬಟ್ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಏನು ತೊಂದರೆ ಇಲ್ಲ, ತಗೋಬಹುದು.
ಅಂದ್ರೆ ಇದು ಪ್ರೋಟೀನ್ ಆಗ್ಲಿ ಅಥವಾ ಫೈಬರ್ ಆಗ್ಲಿ, ಅವ್ರು ಎವ್ರಿಥಿಂಗ್ ಲಿಮಿಟೆಡ್ ತಗೋಬೇಕು.
ಹಾ, ಲಿಮಿಟೆಡ್ ತಗೋಬೇಕು. ಮತ್ತೆ ಪ್ರೋಟೀನ್ ಅಂತ ನೋಡಿದಾಗ ಪೋಸ್ಟ್ ಸರ್ಜರಿ ಆಗಿರ್ಬೋದು, ನಮ್ ಕೀಮೋಥೆರಪಿ ಆಗಿರ್ಬೋದು, ರೇಡಿಯೇಷನ್ ಥೆರಪಿ ಆಗಿರ್ಬೋದು, ಅದರೆಲ್ಲ ಕ್ಯಾನ್ಸರ್ ರೋಗಿಗಳಿಗೆ ಜಾಸ್ತಿ ಪ್ರೋಟೀನ್, ಹೈ ಪ್ರೋಟೀನ್ ಅಂತ ಕನ್ಸಿಡರ್ ಮಾಡ್ಬಿಟ್ಟು ಕೊಡ್ತೀವಿ.
ಈಗ ಜಾಸ್ತಿ ಪ್ರೋಟೀನ್ ಸೇವನೆಯಿಂದ ಮೂಳೆ ಸಾಂದ್ರತೆ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ.
ಇಲ್ಲ, ಆ ತರ ಏನಿಲ್ಲ. ಸೊ ಜಾಸ್ತಿ ಪ್ರೋಟೀನ್ ಅಂತ ನೋಡಿದಾಗ ಲೈಕ್ ಲಿಮಿಟೇಷನ್ ಅಂತ ಇದೆ. ಅಪ್ ಟು 70 ಗ್ರಾಮ್ಸ್ಗಿಂತ ಜಾಸ್ತಿ ತಗೊಂಡ್ರೆ ಸೊ ಏನಾಗ್ತದೆ ಅಂತಂತಂದ್ರೆ ಯೂಶ್ವಲಿ ಪ್ರೋಟೀನ್ ಜಾಸ್ತಿ ಯೂರಿನ್ ಥ್ರೂ ಹೋಗುತ್ತೆ ಅಂತಾನು ಹೇಳ್ಬೋದು ನಾವು. ಜಾಸ್ತಿ ಪ್ರೋಟೀನು ತಗೋಬಾರ್ದು. ಸೊ ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ ಮೇನ್ಲಿ. ಸೊ ಲಿಮಿಟೆಡ್ ಅಂತ ತಗೊಂಡ್ರೆ ಏನೂ ಆಗೋದಿಲ್ಲ ಪ್ರೋಟೀನ್.
ಈಗ ಬರೇ ಒಂದು ಕ್ಯಾನ್ಸರ್ ಪೇಷಂಟ್ ಅಂತ ನೀವು ಹೇಳಿದ್ರಿ. ಈ ಕ್ಯಾನ್ಸರ್ ಜೊತೆ ಜೊತೆಗೆ ಬೇರೆ ಬೇರೆ ಡಿಸೀಸು ಇರ್ತಾವ ಅವ್ರಿಗೆ. ಆಲ್ರೆಡಿ ಕಿಡ್ನಿದೇನೋ ಸಮಸ್ಯೆ ಇರ್ತದೆ, ಅಂತವರೆಲ್ಲ ಯಾವ ರೀತಿ ಆಹಾರವನ್ನ ತಗೋಬಹುದು ಅಂತೀರಿ?
ಲೈಕ್ ಕ್ಯಾನ್ಸರ್ ಜೊತೆಗೆ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಡಯಾಬಿಟೀಸ್ ಇರ್ಬೋದು, ಇಲ್ಲ ಅಂತಂದ್ರೆ ಹೈಪರ್ ಟೆನ್ಷನ್ ಕೂಡ ಇರ್ಬೋದು, ಒಬೆಸಿಟಿನೂ ಇರ್ಬೋದು, ಥೈರಾಯ್ಡ್ ಕೂಡ ಇರ್ಬೋದು. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ತರ ಅವ್ರದ್ದು ಕೋಮಾರ್ಬಿಡಿಟಿ ಇದೆ ಅಂತ ನೋಡ್ಬಿಟ್ಟು ಅದರಲ್ಲೆಲ್ಲ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಡಯಾಬಿಟೀಸ್ ಅಂತ ನೋಡ್ತೀವಿ. ಡಯಾಬಿಟೀಸ್ ಅಂತ ನೋಡಿದಾಗ ನಾವು ಫ್ರೂಟ್ಸ್ ಅಲ್ಲಿ ಸ್ವಲ್ಪ ಫ್ರೂಟ್ಸ್ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಸೊ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಬರುತ್ತೆ. ಸೊ ಯಾವ ಆಹಾರ ತಗೊಂಡ್ಮೇಲೆ, ಯಾವ ಫ್ರೂಟ್ಸ್ ತಗೊಂಡ್ಮೇಲೆ ಅದು ನಮಗೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೋ ಅಂತ ಆಹಾರಗಳು, ಫ್ರೂಟ್ಸ್ಗಳು ತಗೋಬೇಡಿ ಅಂತ, ಸೇವನೆ ಮಾಡಬೇಡಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಬಾಳೆಹಣ್ಣು ಆಗಿರ್ಬೋದು, ಚೀಕು ಆಗಿರ್ಬೋದು, ತರ್ಬೂಜ ಆಗಿರ್ಬೋದು, ಸೊ ಮಾವಿನಕಾಯಿ ಆಗಿರ್ಬೋದು, ಇದರಲ್ಲೆಲ್ಲ ಸಕ್ಕರೆ ಅಂಶ ಲೈಕ್ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ದಲ್ಲ, ಅದರೆಲ್ಲ ಜಾಸ್ತಿ ಇದೆ. ಸೊ ಆ ತರ ಫ್ರೂಟ್ಸ್ಗಳು ಕಡಿಮೆ ಮಾಡಿಬಿಟ್ಟು ಮಿಕ್ಕಿದ ಫ್ರೂಟ್ಸ್ಗಳು ಸೇವನೆ ಮಾಡಿ ಅಂತ ಹೇಳ್ತೀವಿ. ಮತ್ತೆ ಕಿಡ್ನಿ ಅಂತ ನೋಡಿದಾಗ ಕಿಡ್ನಿದು ಫಿಲ್ಟರೇಷನ್ ರೇಟ್ ನೋಡ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದು ಕ್ರಿಯಾಟಿನ್ ಲೆವೆಲ್ ಅಂತ ಇರುತ್ತೆ. ಸೊ ಅದರಲ್ಲೆಲ್ಲ ನಾರ್ಮಲ್ ಇದ್ರೆ high protein, normal balanced protein ಅಂತ ಹೇಳ್ತೀವಿ. ಕಿಡ್ನಿ ಏನಾದರೂ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ ಅಂತಂದ್ರೆ ಸೊ ಪ್ರೋಟೀನ್ ಇಂಟೇಕ್ ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಕಿಡ್ನಿ ಮೇಲೆ ಲೋಡ್ ಬೀಳುತ್ತೆ. ಸೊ ಲೋಡ್ ಬಿದ್ದರೆ ಲೈಕ್ ಯೂರಿನ್ ಔಟ್ಪುಟ್ ಎಲ್ಲ ಕರೆಕ್ಟ್ ಬರೋದಿಲ್ಲ, ಆ ಥರ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಟೈಮಲ್ಲಿ ನಾವು limited 0.8 kg body weight condition ಪ್ರಕಾರ ಇದೆ, ಯಾವ ಥರ ಕಿಡ್ನಿ ಸ್ಟೇಜಲ್ಲಿದೆ ಆ ಥರ ನೋಡ್ಬಿಟ್ಟು ಪ್ರೋಟೀನ್ ಅಂಶ ಹೇಳ್ತೀವಿ ಎಷ್ಟು ತಗೋಬೇಕು ಅಂತ.
ಈಗ ಹೈಪರ್ ಟೆನ್ಷನ್ ಅಂತ ಹೇಳಿದ್ರಲ್ಲ ಮೇಡಮ್, ಸಾಮಾನ್ಯವಾಗಿ ಉಪ್ಪನ್ನ ತಿನ್ಬೇಡ್ರಿ ಅಂತ ಹೇಳ್ತಾರೆ. ಆದ್ರೆ ಕೆಲವೊಬ್ರು ಅಂತಾರೆ ಈಗ ಉಪ್ಪಿನಲ್ಲೇ ಬೇರೆ ಬೇರೆ ವೆರೈಟಿಗಳು ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲೆಲ್ಲ, ಅದು ಉಪ್ಪು ಏನಾಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನ್ ಹೇಳ್ತೀರಿ?
ಸೊ ಯೂಶ್ವಲಿ ಉಪ್ಪಿನ ಅಂಶ ಅಂತಂತಂದ್ರೆ ಬೇಸಿಕಲಿ ನಾರ್ಮಲ್ ಪರ್ಸನ್ಗೆ 5 ಗ್ರಾಮ್ಸ್ ಪರ್ ಡೇ ಅಂತ ಹೇಳ್ತೀವಿ. ಹೈಪರ್ ಟೆನ್ಷನ್ ಅಂತ ನೋಡಿದಾಗ ಯಾವ ಸ್ಟೇಜ್ ಅಲ್ಲಿ ಇದೆ, ಸೊ ಹೈಪರ್ ಟೆನ್ಷನ್ ಒಬ್ರೊಬ್ರಿಗೆ ಜಾಸ್ತಿ ಇರುತ್ತೆ, ಸೊ ಅವ್ರಿಗೆ ಲಿಮಿಟೇಷನ್ ಕೊಡ್ಬೇಕಾಗತ್ತೆ. ಸೊ ಅವ್ರಿಗೆ ದಿನಾಲು 3 ಗ್ರಾಮ್ಸ್ ಪರ್ ಡೇ ಅಂತ ರಿಸ್ಟ್ರಿಕ್ಟ್ ಮಾಡ್ತೀವಿ. ಸೊ ಇನ್ ಜನರಲ್ ಆಗಿ ನೋಡ್ಬೇಕಾದ್ರೆ ನಾವು ವೆರೈಟಿ ನೋಡ್ತೀವಿ. ಸೊ ಅಯೋಡಿನೈಸ್ಡ್ ಸಾಲ್ಟ್ ಅಂತ ಇದೆ. ನೀವು ಯಾವಾಗಾದ್ರೂ ಮಾರ್ಕೆಟ್ಗೆ ಹೋದ್ರೇನೆ ಸೊ ಹಿಂದ್ಗಡೆ ಅಂತ ಲೇಬ್ಲಿಂಗ್ ಅಂತ ಇರುತ್ತೆ. ಲೇಬ್ಲಿಂಗ್ ಅಲ್ಲಿ ನೋಡ್ಬೇಕು ಸಾಲ್ಟ್ ಕಂಟೆಂಟ್ ಎಷ್ಟಿದೆ ಮತ್ತೆ ಇದು ಅಯೋಡಿನೈಸ್ಡ್ ಸಾಲ್ಟ್ ಇದೆ ಅಥವಾ ಇಲ್ಲ ಅಂತ ನೋಡ್ಬಿಟ್ಟು ತಗೋಬೇಕು. ಸೊ ವೆರೈಟಿ ಬರ್ತಾ ಇದೆ, ಲೈಕ್ ಪಿಂಕ್ ಸಾಲ್ಟ್ ಇದೆ, ರಾ ಸಾಲ್ಟ್ ಇದೆ, ವೈಟ್ ಸಾಲ್ಟ್ ಇದೆ, ಇದ್ರಲ್ಲೆಲ್ಲ ಲೇಬ್ಲಿಂಗ್ ಎಲ್ಲ ನೋಡ್ಬಿಟ್ಟು ತಗೋಬೇಕಾಗತ್ತೆ.
ಅಂದ್ರೆ ಈಗ ಪಿಂಕ್ ಸಾಲ್ಟ್ ಒಳ್ಳೆಯದು ಅಂತ ಹೇಳ್ತಾರೆ, ಅದು ಪೇಷಂಟ್ಸ್ಗೆ ಒಳ್ಳೆಯದು ಹೇಗೆ ಅಂತ?
ಹಾ, ಸೊ ಪಿಂಕ್ ಸಾಲ್ಟ್ ಒಳ್ಳೇದು. ಸೊ ಅದರಲ್ಲಿ ಏನಾಗುತ್ತೆ ಅಂತಂದ್ರೆ ಲವಣಾಂಶ ಮತ್ತೆ ಲೈಕ್ ಖನಿಜ ಲವಣ ಅಂಶ ಅಂತ ಹೇಳ್ತೀವಲ್ಲ, ಮಿನರಲ್ ಕಂಟೆಂಟ್ ಲಿಮಿಟೆಡ್ ಇರುತ್ತೆ. ಸೊ ತಗೋಬಹುದು. ಬಟ್ ಏನಾಗುತ್ತೆ ಅಂತಂದ್ರೆ ಸೊ ಜಾಸ್ತಿನೂ ಕನ್ಸ್ಯೂಮ್ ಮಾಡಬಾರ್ದು, ಕಡಿಮೆನೂ ತಗೋಬಾರ್ದು.
ಈಗ ಮಹಿಳೆಯರಿಗೆ ಯಾವುದೇ ತರದ ಕ್ಯಾನ್ಸರ್ ಆಗ್ಲಿ, ಸ್ತನ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಗರ್ಭಕಂಠ ಕ್ಯಾನ್ಸರ್ ಆಗಿದ್ರು ಆಹಾರ ಪದ್ಧತಿ ಒಂದೇ ತರದ್ದಿರುತ್ತೋ ಅಥವಾ ಚೇಂಜ್ ಆಗುತ್ತೋ?
ಚೇಂಜ್ ಆಗುತ್ತೆ. ಬೇಸಿಕಲಿ ಸ್ತನ ಕ್ಯಾನ್ಸರ್ ಅಂತ ನೋಡಿದಾಗ ಜಾಸ್ತಿ ಮಹಿಳೆಯರಿಗೆ ಸ್ತನ ಕ್ಯಾನ್ಸರ್ ಬರೋದು ಜೆನೆಟಿಕ್ ಇರ್ಬೋದು ಅಥವಾ ಲೈಕ್ ಒಬೆಸಿಟಿ ಅಂತಾನೂ like one of the cause ಅಂತ ಹೇಳ್ಬೋದು. ಜಾಸ್ತಿ ಯಾರು ದಪ್ಪ ಇರ್ತಾರೆ ಅವರಿಗೂ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸ್ತನ ಕ್ಯಾನ್ಸರ್.
ಅವರು ಏನ್ ಮಾಡ್ತಾರೆ, ಜಾಸ್ತಿ ಮಹಿಳೆಯರು ಮುಜುಗರ ಪಡ್ಕೋತಾರೆ. ಏನಾದ್ರೂ ಗಂಟಾದ್ರೆ ಹೇಳೋದಕ್ಕೇನೆ ಮುಜುಗರ ಪಡ್ಕೊಳ್ತಾರೆ. ಸೊ ಒಂದ್ಸಲಿ ಕನ್ಸಲ್ಟ್ ಮಾಡಬೇಕು. ಸ್ತನ ಕ್ಯಾನ್ಸರ್ ಅಂತ ನೋಡಿದಾಗ ಹೈ ಪ್ರೋಟೀನ್ ಅಂತ ಹೇಳ್ತೀವಿ ನಾವು, ಲೋ ಫ್ಯಾಟ್ ಅಂತ ಕೊಡ್ಬೇಕಾಗತ್ತೆ. ಸೊ ಬೇಸಿಕಲಿ ನಾವು ಲೈಕ್ ದಪ್ಪ ಇರೋರ್ಗೆ ಲೋ ಫ್ಯಾಟ್ ಕನ್ಸಿಡರ್ ಮಾಡ್ಬಿಟ್ಟು ಹೈ ಫ್ಯಾಟ್ ಇಂಟೇಕ್ ತಗೊಳ್ಬೇಕಾಗತ್ತೆ. ಫ್ಯಾಟ್ ಅಂತ ನೋಡಿದಾಗ ಏನಾಗುತ್ತೆ, ಬೇಸಿಕಲಿ ದಪ್ಪ ಇರೋರು ಹೊರಗಡೆದು ಫುಡ್ ಹ್ಯಾಬಿಟ್ಸ್ ಅಂತ ಮ್ಯಾಟರ್ ಆಗುತ್ತೆ. ಹೊರಗಡೆ ತಿನ್ಬೋದಾಗಿರ್ಬೋದು, ಮನೇಲೆ ಕರ್ದಿದ್ ಪದಾರ್ಥ ತಗೊಳ್ಬೋದು, ಅದನ್ನೆಲ್ಲ ತಿಂದ್ಬಿಟ್ಟು ಯೂಶ್ವಲಿ ಲೈಕ್ ದಪ್ಪ ಆಗಿರೋರು ಇರ್ತಾರೆ. ಮತ್ತೆ ಫಿಸಿಕಲ್ ಆಕ್ಟಿವಿಟಿ, ಅದು ಹೇಗ್ ತಿಂತೀವಿ ಅದ್ರ ಜೊತೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಅಂದ್ರೆ ಸೊ ದಪ್ಪ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ಫಿಸಿಕಲ್ ಆಕ್ಟಿವಿಟಿನೂ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು 30 ಮಿನಿಟ್ಸ್ ಆದ್ರೂ ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು. ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬಂದಾಗ ಸೊ ಅಟ್ಲೀಸ್ಟ್ ಡೈಲಿ ಸಿರಿಧಾನ್ಯಗಳಾಗಿರ್ಬೋದು, ಹಸಿರು ಕಾಯಿ ಪಲ್ಯಗಳಾಗಿರ್ಬೋದು ಜಾಸ್ತಿ ಸೇವನೆ ಮಾಡಿ, ಹಾಲಿನ ಪದಾರ್ಥಗಳು ಸೇವನೆ ಮಾಡ್ಬೋದು, ಮತ್ತೆ ಫ್ರೂಟ್ಸ್ ಅಂತ ತಗೊಳ್ಬೋದು. ಇದನ್ನೆಲ್ಲ ಸೇವನೆ ಮಾಡಿದ್ರೆ ನಿಮ್ಗೆ ಕಡಿಮೆ ಆಗುತ್ತೆ. ಮತ್ತೆ ಸರ್ವೈಕಲ್ ಕ್ಯಾನ್ಸರ್ ಅಂತ ನೋಡಿದಾಗ ಸೊ ಮಹಿಳೆಯರಿಗೆ ಏನಾಗುತ್ತೆ ಅಂತಂದ್ರೆ ವಾಶ್ರೂಮ್ ಫೆಸಿಲಿಟಿ ಇರ್ಬೋದು, ಎಲ್ಲ ಕೆಲಸ ಮಾಡಕ್ ಹೋಗ್ತಾರೆ, ಅಲ್ಲಿ ಫೆಸಿಲಿಟಿ ಇಲ್ಲ ಅಂತಂದ್ರೆ ಅದನ್ನೆಲ್ಲ ತಡೆ ಹಿಡ್ಕೊಂಡು ಲೈಕ್ ಯಾವಾಗ ಬರುತ್ತೆ ಅವಾಗ ಮಾಡದೇ ಇರೋದು, ಅದು ಕೂಡ ಇದಾಗುತ್ತೆ. ಇನ್ಫೆಕ್ಷನ್ ಬೆಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮಹಿಳೆಯರಿಗೆ.
ಅಂದ್ರೆ ಗರ್ಭಕೋಶದ ಕ್ಯಾನ್ಸರ್ ಪೇಷಂಟ್ಸ್ ಮತ್ತೆ ಇವ್ರಿಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಜಾಸ್ತಿ ಏನಿರಲ್ಲ.
ಅಂದ್ರೆ ಒಟ್ಟು ಒಳ್ಳೆಯ ಆಹಾರ ತಗೊಂಡ್ರೆ ಅವೆಲ್ಲ ಕ್ಯಾನ್ಸರ್ ಅನ್ನ ನಾವು
ತಡೆಗಟ್ಟಬಹುದು. ಒಳ್ಳೆಯ ಆಹಾರ.
ಜೊತೆಗೆ ಕ್ಯಾನ್ಸರ್ ಬಂದಾಗ್ನು ನಾವು ಒಳ್ಳೆ ಆಹಾರ ಸೇವನೆ ಮಾಡಿ ಮುಂದೆ ನಮ್ಮ ಜೀವನವನ್ನ ಸುಧಾರಿಸ್ಕೊಳ್ಬಹುದು ಅಂತ ಹೇಳ್ತೀರಿ ನೀವು.
ಮಾಡ್ಬೇಕು, ಹಾ, ಸುಧಾರಿಸ್ಕೊಳ್ಬಹುದು. ಸ್ಟೇಜ್ ಮೊದ್ಲೇನೆ ಗೊತ್ತಾದ್ರೆ, ಅಂದ್ರೆ ಸ್ತನದಲ್ಲಿ ಏನಾದ್ರೂ ನಮ್ಗೆ ಗಡ್ಡೆ ತರ ಆದ್ರೆ ಸೊ ಮುಂಜಾಗ್ರತೆ ಕ್ರಮ ಕೈಗೊಂಡ್ಬಿಟ್ಟು ಸೊ ಆಸ್ಪತ್ರೆಗೆ ಒಂದ್ ಸ್ವಲ್ಪ ಕನ್ಸಲ್ಟ್ ಮಾಡ್ಬಿಟ್ರೆ ಮೊದ್ಲೇನೆ ಗೊತ್ತಾಗತ್ತೆ. ಸೊ ದೊಡ್ಡದಾಗಕ್ಕಿಂತ ಮುಂಚೆನೆ ಗೊತ್ತಾದ್ರೆ ಸೊ ಒಳ್ಳೇದು, ನಾವು ತಗೊಳ್ಬೋದು. ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ್ಬಿಟ್ಟು ಮೊದ್ಲೇನೆ ನಾವು ಆಹಾರ ಪದ್ಧತಿ ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಡ್ಯೂರಿಂಗ್ ಟ್ರೀಟ್ಮೆಂಟ್ ಏನಾದ್ರೂ ಇದ್ರೆ ಆ ತರ ಟ್ರೀಟ್ಮೆಂಟ್ಗೆಲ್ಲ ಕೋಆಪರೇಟ್ ಮಾಡ್ಬಿಟ್ಟು ನಾವು ಜೀವನ ಶೈಲಿ ಚೇಂಜ್ ಮಾಡಿದ್ರೆ ತುಂಬಾ ಕರೆಕ್ಟ್ ಆಗುತ್ತೆ.
ಬೇರೆ ಪಾರ್ಟಿಗೆ ಬಂದ್ರೆ ನಾವು ಆಹಾರವನ್ನ ಸೇವನೆ ಮಾಡ್ಬೋದು, ಪೌಷ್ಟಿಕ ಆಹಾರ ಅಂತ ಹೇಳಿದ್ರಿ. ಈಗ ಬಾಯಿ ಕ್ಯಾನ್ಸರ್ ಅಂತ ಬರುತ್ತೆ ಸಾಕಷ್ಟು ಜನರಿಗೆ, ಅದರಲ್ಲಿ ಮಹಿಳೆಯರಿಗೂ ಬರಬಹುದು. ಹಲವಾರು ಕಾರಣಗಳಿಂದ ಬಾಯಿ ಕ್ಯಾನ್ಸರ್ ಬಂದಿರ್ಬೋದು. ಆದ್ರೆ ಅವರೆಲ್ಲ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು? ಯಾಕಂದ್ರೆ ಆಹಾರ ಸೇವನೆನೇ ಬಹಳ ಕಷ್ಟ ಆಗಿರ್ತದೆ ಅವರಿಗೆ.
ಹೌದು, ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ಅಂತ ಹೇಳ್ತೀವಿ ನಾವು ಯೂಶ್ವಲಿ. ಬಾಯಿ ಕ್ಯಾನ್ಸರ್ ಆಗಿರ್ಬೋದು, ಬಾಯಿ ಒಳಗಡೆ ಇರೋ ಪಾರ್ಟ್ಸ್ ಗಳಿಗೆ ಕ್ಯಾನ್ಸರ್ ಆಗಿರ್ಬೋದು. ಸೊ ಇದು ಯಾಕೆ ಬರುತ್ತೆ ಅಂತಂದ್ರೆ ಯೂಶ್ವಲಿ ಆಲ್ಮೋಸ್ಟ್ ನೀವು ತಂಬಾಕು ಸೇವನೆಯಿಂದ, ಇಲ್ಲ ಅಂದ್ರೆ ಆಲ್ಕೋಹಾಲ್, ಇಲ್ಲ ಅಂದ್ರೆ ಬೀಡಿ, ಸಿಗರೇಟ್, ಇದೆಲ್ಲ ಕಾಸ್ ಅಂತ ಹೇಳ್ಬೋದು. ಜಾಸ್ತಿ ಯಾರು ಮಾಡ್ತಾರೆ ಅವ್ರಿಗೇನೆ ಬರೋದು ಜಾಸ್ತಿ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಲೈಕ್ ಊಟ ಮಾಡೋ ಕೆಪಾಸಿಟಿ ಕಡಿಮೆ ಆಗುತ್ತೆ. ಸೊ ಚಿವಿಂಗ್ ಇರ್ಬೋದು, ಮೆಲಿಯೋ ಪ್ರಾಬ್ಲಮ್ ಇರ್ಬೋದು, ನುಂಗಕ್ ಪ್ರಾಬ್ಲಮ್ ಇರ್ಬೋದು, ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ. ಸೊ ಆ ಟೈಮಲ್ಲಿ ಸಾಫ್ಟ್ ಫುಡ್ ಇಲ್ಲ ಅಂದ್ರೆ ಲಿಕ್ವಿಡ್ ಫುಡ್ ಹೇಳ್ತೀವಿ. ಸೊ ಯಾರೇ ಆದ್ರೂ ಲೈಕ್ ರೋಗಿಗಳು ಆಲ್ಮೋಸ್ಟ್ ಲೈಕ್ 15 ಡೇಸ್ಗಿಂತ ಜಾಸ್ತಿ ಊಟ ಮಾಡದೇ ಇದ್ರೆ ಸೊ ಎಂಟ್ರಲ್ ನ್ಯೂಟ್ರಿಷನ್ ಅಂತ ಕರಿತೀವಿ, ಲೈಕ್ ರೈಲ್ಸ್ ಟ್ಯೂಬ್ ಹಾಕ್ಬಿಟ್ಟು ಸೊ ಅವ್ರಿಗೆ ಆ ತರ ಲಿಕ್ವಿಡ್ ಫುಡ್ ಅಂತಾನೆ ಕೊಡ್ತೀವಿ. ಆಲ್ಮೋಸ್ಟ್ ಲಿಕ್ವಿಡ್ ಫುಡ್ ಅಂತ ನೋಡಿದಾಗ ರಾಗಿ ಗಂಜಿ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲಾ ಸಿರಿಧಾನ್ಯಗಳದ್ದು ಮಿಕ್ಸ್ ಮಾಡಿ ಪೌಡರ್ ಮಾಡಿಬಿಟ್ಟು ಅದ್ರ ಗಂಜಿ ಕೊಡ್ಬೇಕಾಗತ್ತೆ. ಸೊ ಆ ಸೂಪ್ ಅಂತ ಕೊಡ್ಬೋದು ನಾವು, ಲೈಕ್ ಕ್ಯಾರೆಟ್ ಬೀಟ್ರೂಟ್ ಸೂಪ್ ಆಗಿರ್ಬೋದು, ಪಾಲಕ್ ಸೂಪ್ ಆಗಿರ್ಬೋದು, ಇಲ್ಲ ಅಂದ್ರೆ ಕಾಳುಗಳು ಎಲ್ಲ ಕುದಿಸ್ಬಿಟ್ಟು ಅದು ಮಿಕ್ಸರ್ ಮಾಡಿಬಿಟ್ಟು ಅದರದ್ದು ಸೂಪ್ ಕೂಡ ಕೊಡ್ಬೇಕಾಗತ್ತೆ ಊಟ ಮಾಡದೇ ಇರೋರ್ಗೆ. ಸೊ ಈ ತರ ಎಲ್ಲ ಫುಡ್ ಅಂತ ಹೇಳ್ತೀವಿ, ಲಿಕ್ವಿಡ್ ಫುಡ್ ಅಂತ ಕೊಡ್ತೀವಿ ನಾವು ಆಲ್ಮೋಸ್ಟ್.
ಅಂದ್ರೆ ಬಾಯಿ ಕ್ಯಾನ್ಸರ್ ಅಂದ್ರೆ ಅದು ಫುಲ್ ಗಂಟ್ಲವರೆಗೂ ಹಬ್ಬಿರ್ತದೆ.
ಹಬ್ಬಿರುತ್ತೆ ಆಲ್ಮೋಸ್ಟ್.
ಅವರಿಗೆಲ್ಲ ಇದು ಲಿಕ್ವಿಡ್ ಫುಡ್ ಅನ್ನೇ ನೀವು
ಪ್ರಿಫರ್ ಮಾಡ್ತೇವೆ. ಸೊ ಅವ್ರಿಗೆ ಲೈಕ್ ಡಿಪೆಂಡ್ಸ್ ಆಗುತ್ತೆ, ಅವ್ರಿಗೆ ಟಾಲರೆನ್ಸ್ ಕೆಪಾಸಿಟಿ ಇದ್ರೆ, ತಿನ್ನೋ ಬರ್ತಾ ಇದ್ರೆ ಲೈಕ್ ಸಾಫ್ಟ್ ಫುಡ್ ಹೇಳ್ತೀವಿ, ಇಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬರ್ತಾನೆ ಇಲ್ಲ ಅಂತಂತಂದ್ರೆ ಲಿಕ್ವಿಡ್ ಫುಡ್ ಹೇಳ್ತೀವಿ.
ಲಿಕ್ವಿಡ್ ಫುಡ್ ಆದ್ರೂ ಅದು ನ್ಯೂಟ್ರಿಷಸ್.
ಹಾ, ನ್ಯೂಟ್ರಿಷನ್ ಆಗಿರ್ಬೇಕು. ಫಸ್ಟ್ ಆಫ್ ಆಲ್ ಏನ್ ತಗೋತಾ ಇದ್ದೀರಾ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಮ್ಯಾಟರ್ ಆಗುತ್ತೆ. ಸೊ ಒಳಗಡೆ ಇಷ್ಟೇ ಹೋಗ್ತಾ ಇದೆ ಅಂತಂದ್ರೆ ಲೈಕ್ ಪೌಷ್ಟಿಕ ಆಹಾರ ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಲ್ಲಿ ಹೇಗೆ ನಾವು ಮೂರ್ ತರ ಲೈಕ್ ಮೀಲ್ಸ್ ಊಟ ಮಾಡ್ತೀವಿ, ಬೆಳಗ್ಗೆ, ಆಫ್ಟರ್ನೂನ್ ಮತ್ತೆ ನೈಟ್ ಊಟ ಮಾಡ್ತೀವಿ. ಸೊ ಅದರಲ್ಲೆಲ್ಲ ನಮ್ಗೆ ಪೌಷ್ಟಿಕ ಆಹಾರ ಸಿಗುತ್ತೆ. ಬಟ್ ಅವ್ರಿಗೇನಾಗುತ್ತೆ, ಸ್ವಲ್ಪನೇ ತಗೋತಾರೆ, ತಗೊಳಕ್ಕೆ ಕಷ್ಟ, ಮತ್ತೆ ತಗೊಳೋದ್ರಲ್ಲೇ ಕಡಿಮೆ ತಗೊಂಡ್ರೆ ಅವ್ರಿಗೆ ಏನೂ ಸಿಗೋದಿಲ್ಲ. ಟ್ರೀಟ್ಮೆಂಟ್ ಟೈಮಲ್ಲಿ ಸ್ವಲ್ಪನೇ ಆಹಾರ ತಿಂದ್ರೆ ಸೊ ನ್ಯೂಟ್ರಿಷನ್ ಅಂತಾನೂ ಸಿಗೋದಿಲ್ಲ, ಮತ್ತೆ ಟ್ರೀಟ್ಮೆಂಟ್ ಕೋಆಪರೇಟಿವ್ನೂ ಆಗಿರೋದಿಲ್ಲ. ಸೊ ಆ ಟೈಮಲ್ಲಿ ಏನ್ ಮಾಡ್ತೀವಿ ಅಂದ್ರೆ 2-2 ಅವರ್ಸ್ಗೆ ನಾವು ತಗೊಳಕ್ ಹೇಳ್ತೀವಿ. ಸೊ ಎವ್ರಿ 2-2 ಅವರ್ಸ್ ತಗೊಂಡ್ರೆ ಅಟ್ಲೀಸ್ಟ್ ಅವರು ಮೀಟ್ ಆಗ್ತದೆ, ಇಲ್ಲ ಕ್ಯಾಲರಿ ಮೀಟ್ ಅಂತ ಹೇಳ್ತೀವಿ. ಅದು ಮಾರ್ನಿಂಗ್ ಇಂದ ನೈಟ್ ವರೆಗೂ 2-2 ಅವರ್ಸ್ಗೆ ಕೊಡ್ತಾ ಇದ್ರೆ ಇಲ್ಲ ಕ್ಯಾಲರಿ ಮೀಟು ಆಗುತ್ತೆ, ಮತ್ತೆ ನೀವು ಏನ್ ತಗೋತಾ ಇದ್ದೀರಲ್ಲ ಟ್ರೀಟ್ಮೆಂಟ್ಗೆ ಅದು ಕೂಡ ಲೈಕ್ ಫುಲ್ಫಿಲ್ಮೆಂಟ್ ಆಗೋಕೆ ಹೆಲ್ಪ್ ಮಾಡುತ್ತೆ.
ಈಗ ಒಬ್ಬ ಮಹಿಳೆ ಸರ್ಜರಿ ಆಗಿದೆ, ಎಲ್ಲ ಆರಾಮಾಗಿದ್ದಾರೆ, ಹಾಗೆ ಒಂದ್ 4-5 ವರ್ಷ ಆಗಿದೆ ಅಂದ್ಮೇಲೆ ಅವಳು ಸಹ ಆಹಾರ ಪದ್ಧತಿಯನ್ನ ಅನುಸರಿಸಬೇಕಾ ಹೇಗೆ?
ಹೌದು, ಅನುಸರಿಸಬೇಕು. ಯಾಕಂದ್ರೆ 4-5 ಇಯರ್ಸ್ ಆಗಿರ್ಬೋದು ಅವರು ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡಿರ್ಬೋದು. ಸೊ ಬರೋ ಚಾನ್ಸಸ್ಸು ಇರುತ್ತೆ. ನಮ್ ಟ್ರೀಟ್ಮೆಂಟ್ ಎಲ್ಲ ಮುಗ್ದಿದೆ, ಇವಾಗ ಏನು ಬರದೇ ಇರ್ಬೋದು ಅಂತಾನೂ ತಿಳ್ಕೊಂಡಿರ್ತಾರೆ, ಬರೋ ಚಾನ್ಸಸ್ ಇರುತ್ತೆ. ಸೊ ಮುಂಜಾಗ್ರತೆ ಕ್ರಮ ಕೈಗೊಂಡ್ಬಿಟ್ಟು ಚೆನ್ನಾಗಿರೋ ಆಹಾರ ಪದ್ಧತಿ, ಸಮತೋಲನ ಆಹಾರ ಪದ್ಧತಿ ಅಳವಡಿಸ್ಕೊಂಡು ಲೈಕ್ ದಿನನಿತ್ಯ ನಾವು ಸಮತೋಲನ ಆಹಾರ, ಪೌಷ್ಟಿಕ ಆಹಾರ ತಗೋಬೇಕು. ಸೊ ಯೂಶ್ವಲಿ ಹಾಗೆ ತಗೊಂಡ್ರೆ ಲೈಕ್ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಅಂದ್ರೆ ಯಾವುದೇ ಒಂದು ಸಂದರ್ಭದಲ್ಲಿ ಅವಳು ಒಳ್ಳೆಯ ಆಹಾರ ಸೇವನೆ ಮಾಡ್ತಾ ಇದ್ರೆ ಮುಂಬರುವ ಒಂದು ಅಪಾಯಗಳನ್ನು ತಡೆಗಟ್ಟಬಹುದು ಅಂತ ನೀವು ಹೇಳ್ತಾ ಇದ್ದೀರಿ.
ತಡೆಗಟ್ಟಬಹುದು
ಅಂದ್ರೆ ಈ ಒಂದು ಪೌಷ್ಟಿಕ ಆಹಾರ ಸೇವನೆ ಜೊತೆಗೆ ಯಾವಾಗ್ಲೂ ನಾವು ಅರ್ಧ ಗಂಟೆ ಆದ್ರೂ
ಹೌದು, ಯೋಗ, ಮೆಡಿಟೇಷನ್ ಅಂತ ಇರುತ್ತೆ. ನಿಮ್ಗೆ ಆಗದೆ ಇದ್ರೂ ಕೂಡ 15 ಮಿನಿಟ್ಸ್ ಆಗ್ಲಿ, ಒಂದ್ 10 ಮಿನಿಟ್ಸ್ ಆದ್ರೆ ಯೋಗ ಮೆಡಿಟೇಷನ್ ಇಂದ ನಿಮ್ಗೆ ಮಾನಸಿಕ ಸಂತುಲನ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮೇನ್ ಆಗಿ. ಸೊ ಮಾನಸಿಕವಾಗಿ ಸದೃಢವಾಗಿದ್ರೆ ನೀವು ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಥವಾ ಮುಗ್ದೇ ಹೋಗಿರ್ಬೋದು, ಸೊ ಲೈಕ್ ಬಾಡಿ ಸಪೋರ್ಟ್ ಕೊಡುತ್ತೆ ನಿಮ್ಗೆ, ಮನಸ್ಸು ಶಾಂತವಾಗಿರುತ್ತೆ.
ಆಯ್ತು ಮೇಡಮ್, ಇದುವರೆಗೂ ನಾವು ಮಹಿಳೆಯರು ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಜೊತೆಗೆ ಈ ಒಂದು ಕ್ಯಾನ್ಸರ್ ರೋಗ ಬಂದಾಗ ಅಥವಾ ಸರ್ಜರಿ ಆದಾಗ ನಾವು ಏನೆಲ್ಲ ಆಹಾರ ಸೇವನೆ ಮಾಡಿದ್ರೆ ಆರೋಗ್ಯವಾಗಿ ಇರಬಹುದು ಅಂತ ಸಾಕಷ್ಟು ವಿಷಯಗಳನ್ನ ನಮ್ಮ ಕೇಳುಗರ ಜೊತೆ ಹೇಳಿದ್ರಿ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮಹಿಳೆಯರಲ್ಲಿ ಕ್ಯಾನ್ಸರ್ ತಡೆಗಟ್ಟಲು ಹಾಗೂ ಗುಣಮುಖರಾಗಲು ಅನುಸರಿಸಬೇಕಾದ ಆಹಾರ ಪದ್ಧತಿ ಈ ಕುರಿತು Kalaburagi ಯ ಎಚ್ಸಿಜಿ ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿರುವ ಸುಮನ್ ಬಮ್ಮಣ್ಣಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಬಿ ಸಿದ್ದಣ್ಣ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು ಆಕಾಶವಾಣಿ Kalaburagi ಕೇಂದ್ರದ ಕೊಡುಗೆ.